ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್.
ಧರೆ ಕುಸಿತವಾಗಿರುವ ಗಣೇಶ್ ನಗರಕ್ಕೆ ಖುದ್ದಾಗಿ ಬೇಟಿ ನೀಡಿ ಸಮಸ್ಯೆ ಆಲಿಸಿದ ಎಸಿ ಕುಮಾರಿ ಕಾವ್ಯರಾಣಿ. ಕೊಟ್ಟ ಮಾತಿನಂತೆ ಮೃತ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರ ವಿತರಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ನಿವೃತ್ತಿ ವೇತನ ಹೆಚ್ಚಿಸುವಂತೆ ಆಗ್ರಹಿಸಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಮನವಿ ನೀಡಿದ ವಾಯುವ್ಯ ರಸ್ತೆ ಸಾರಿಗೆ ನಿವೃತ್ತ ನೌಕರರು. ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಗೆ ದಿಢೀರ್ ಭೇಟಿ ನೀಡಿ ಸಮಸ್ಯೆ ಆಲಿಸಿದ ಎಸಿ ಕುಮಾರಿ ಕಾವ್ಯರಾಣಿ. ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಬನವಾಸಿ ಹೋಬಳಿ ಕುರಿತು ಮಾಹಿತಿ ಕಲೆ ಹಾಕಿದ ಶಾಸಕ ಶಿವರಾಮ್ ಹೆಬ್ಬಾರ್. ದೊಡ್ಡಪ್ಪನ ಸ್ಮರಣಾರ್ಥವಾಗಿ ದಶಲಕ್ಷ ಗಿಡ ನೆಡುವ ಅಭಿಯಾನಕ್ಕೆ 1000 ಗಿಡ ನೀಡಿದ ಅಂತಾರಾಷ್ಟ್ರೀಯ ಕ್ರೀಡಾಪಟು ಕಾಶಿ ನಾಯ್ಕ್. ಅಬ್ಬಬ್ಬ, ಎಂತಹ ರಸ್ತೆರಿ ಇದು, ನಾವಿಲ್ಲಿ ಬದುಕುವುದು ಬೇಡವಾ ಎಂದು ನಗರಸಭೆಗೆ ಪ್ರಶ್ನಿಸುತ್ತಿರುವ ಗಣೇಶ್ ನಗರದ ಜನತೆ. ಡಿಸಿಇಟಿ ಪರೀಕ್ಷೆಯಲ್ಲಿ ಗಮನಾರ್ಹವಾದ ಸಾಧನೆ ಮಾಡಿರುವ ಎಂಇಎಸ್ ಸಂಸ್ಥೆಯ ವಿದ್ಯಾರ್ಥಿಗಳು. ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳೇ ದಯವಿಟ್ಟು ಮಹಿಳಾ ಪ್ರಯಾಣಿಕರ ಸಮಸ್ಯೆ ಅರಿಯಬೇಕೆಂದು ಮನವಿ ಮಾಡುತ್ತಿರುವ ಪ್ರಯಾಣಿಕರು. ಮಳೆಯಿಂದ ಮನೆ ಕಳೆದುಕೊಂಡ ಬಡವನಿಗೆ ಧನ ಸಹಾಯ ಮಾಡಿದ ಅನಂತಮೂರ್ತಿ ಹೆಗಡೆ. ಶಿರಸಿ ತಾಲೂಕು ಮೆಣಸಿ ಗ್ರಾಮದ ಹಲ್ಸಿಕೊಪ್ಪದ ಮಧುರಾ ಮಾಸ್ತ್ಯ ದೇವಾಡಿಗ ಎಂಬುವವರ ಮನೆ ಮೊನ್ನೆಯ ಭಾರಿ ಮಳೆಯಿಂದಾಗಿ ಸಂಪೂರ್ಣ ಕುಸಿದು ಹೋಗಿತ್ತು. ಇಂದು ಬಿಜೆಪಿ ಮುಖಂಡರು ಮತ್ತು ಸಾಮಾಜಿಕ ಹೋರಾಟಗಾರರಾದ ಅನಂತಮೂರ್ತಿ ಹೆಗಡೆ, ಜಡ್ಡಿಗದ್ದೆ ಪಂಚಾಯಿತಿ ಅಧ್ಯಕ್ಷ ಪ್ರವೀಣ್ ಹೆಗಡೆ ಹಾಗೂ ರಾಘವೇಂದ್ರ ಹೆಗಡೆ ಸ್ಥಳಕ್ಕೆ ಭೇಟಿ ಕೊಟ್ಟು ಧನ ಸಹಾಯ ಮತ್ತು ಕಿರಾಣಿ ಸಾಮಗ್ರಿಯನ್ನು ನೀಡಿ ಸಹಾಯ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ಮನೆ ಬಿದ್ದು 2 ದಿವಸವಾದರೂ ಸ್ಥಳೀಯ ಶಾಸಕರಾದ ಭೀಮಣ್ಣ ನಾಯ್ಕರಾಗಲಿ, ತಹಸೀಲ್ದಾರರಾಗಲಿ, ಎಸಿ, ಡಿಸಿ ಯಾರೊಬ್ಬರೂ ಕೂಡ ಇದುವರೆಗೂ ಭೇಟಿ ನೀಡಿಲ್ಲ. ಈ ರೀತಿ ಜನರನ್ನು ನಿರ್ಲಕ್ಷ್ಯ ಮಾಡುವುದು ತಪ್ಪು. ಕೂಡಲೇ ಶಾಸಕರು ಮತ್ತು ತಹಸೀಲ್ದಾರರು ಆಗಮಿಸಬೇಕು ಮತ್ತು ಮನೆ ಕಟ್ಟಿಸಿಕೊಡಬೇಕು. ಅಲ್ಲಿಯವರೆಗೂ ತಾತ್ಕಾಲಿಕವಾಗಿ ವಾಸಕ್ಕೆ ಮತ್ತು ಕಿರಾಣಿಗೆ ವ್ಯವಸ್ಥೆ ಮಾಡಿಕೊಡಬೇಕೆಂದು ಆಗ್ರಹಿಸಿದರು.
ಆದ್ರಿಂದ ಇದನ್ನ 5 ಲಕ್ಷ ರೂಪಾಯಿಗೆ ಜಾಸ್ತಿ ಮಾಡಬೇಕು. ಇಂಥ ಪರಿಸ್ಥಿತಿ ಸರ್ಕಾರ ಅವರೊಟ್ಟಿಗೆ ಇರಬೇಕು ಅಂತ ಹೇಳಿ ಈ ಮೂಲಕ ನಾವು ಆಗ್ರಹ ಮಾಡ್ತಾ ಇದ್ದೇವೆ.
ನೀವು ಒಂದ್ ಮಾತು ಹೇಳಿ.
ಮುಡೂರ ಮಸ್ತಿ ದೇವರಿಲ್ಲ.
ಅಲ್ಲ, ನಿಮಗೆ ಮನೆ ಎಂತ ಆಯ್ತು ಹೇಳಿ.
ಮನೆ ತಿಂಡಿ ಹತ್ತಿ ಗೋಡೆ ಉಳ್ಳಿ ಬಿದ್ದು ಮಾಡಷ್ಟು ಜೆತ್ಕೊಂಡೇ ಹೋಯಿತು. ಅಷ್ಟು ಮಾಡ ಬಿದ್ದೋಗೋದು. ನಾವು ಬಡವ 12 ಗಂಟೆ.
12 ಗಂಟೆ ರಾತ್ರಿಗೆ ನಾವು ಬಡವರು, ನಮ್ಮ ಹತ್ರ ಎಂತ.
ಗಣೇಶ್ ನಗರದ 2ನೇ ವಾರ್ಡ್ನಲ್ಲಿ ಅತಿಯಾದ ಮಳೆಯಿಂದಾಗಿ ಧರೆ ಕುಸಿತಗೊಂಡು ಧರೆಯ ಮೇಲ್ಭಾಗ ಮತ್ತು ಕೆಳಭಾಗದಲ್ಲಿರುವ ಕುಟುಂಬದವರು ಆತಂಕ ಸ್ಥಿತಿ ಎದುರಿಸುತ್ತಿದ್ದು, ಈ ಸ್ಥಳಗಳಿಗೆ ಉಪವಿಭಾಗ ಅಧಿಕಾರಿ ಕುಮಾರಿ ಕಾವ್ಯರಾಣಿ ಭೇಟಿ ನೀಡಿದರು. ಸಂತ್ರಸ್ತರ ಸಮಸ್ಯೆ ಆಲಿಸಿ ಮುಂದೇನು ಮಾಡಬೇಕೆಂದು ಅಧಿಕಾರಿಗಳಿಗೆ ಸೂಕ್ತವಾದ ಮಾರ್ಗದರ್ಶನ ನೀಡಿದರು. ಈ ಸಂದರ್ಭದಲ್ಲಿ ಪ್ರಭಾರ ತಹಸೀಲ್ದಾರ್ ರಮೇಶ್ ಹೆಗಡೆ, ಪ್ರಭಾರ ಪೌರಾಯುಕ್ತರಾದ ಶಿವರಾಜ್ ಹಾಗೂ ಆ ಭಾಗದ ನಗರಸಭೆ ಸದಸ್ಯೆ ನೇತ್ರಾವತಿ ವಡ್ಡರ್, ಮಾರುತಿ ವಡ್ಡರ್, ಶಿವಾನಂದ್ ದೇಶಳ್ಳಿ ಇತರರು ಉಪಸ್ಥಿತರಿದ್ದರು.
ಕೇಳಿಸ್ಕೊಂಡಿದ್ದೀರಿ, ಎಲ್ರದ್ದು ನಾವು ಕೇಳಿಸ್ಕೊಂಡಿದ್ದೀವಿ. ಈ ಫಸ್ಟ್ ಥಿಂಗು ಇದು ಅತಿಕ್ರಮಣ ಅಂತ ಹೇಳಿದ್ದೀರಾ ಒಂದು, ಇನ್ನ ಒಂದು ಎರಡನೇದು ಇದು ಸ್ಲಮ್ ಅಂತ ಡಿಕ್ಲೇರ್ ಆಗಿದೆ. ಡಿಕ್ಲೇರ್ ಆದ ತಕ್ಷಣ ಗೌರ್ಮೆಂಟಿಂದ ಸ್ಲಮ್ಗೋಸ್ಕರನೇ ಹೊಸ ಮನೆಗಳು ಬರುತ್ತೆ. ಫಾರ್ ಎಕ್ಸಾಂಪಲು ನಮಗೆ ಯಲ್ಲಾಪುರಲ್ಲಿ ಮೋರ್ ದೆನ್ 300 ಮನೆಗಳು ಕಟ್ಸಿದ್ದಾರೆ.
ಇಲ್ಲ, 649 ಇವೆಲ್ಲ ಸ್ಲಮ್ ಬೋರ್ಡಿನ ಮನೆ ಮೇಡಮ್.
ಸ್ಲಮ್ ಬೋರ್ಡ್ ಅಂತ ಆದ್ಮೇಲೆ ಸ್ವಲ್ಪ it is like government has considered it ಅಂತಾನೆ. ಸ್ಲಮ್ ಅಂತ ನಾವು ಯಾಕೆ ಡಿಕ್ಲೇರ್ ಮಾಡ್ತೀವಿ? ಅದು ಅನಧಿಕೃತವಾಗಿಯೇ ಒಂದ್ ಕಡೆ ಬಿಟ್ಟು ಇನ್ನೊಂದ್ ಕಡೆ ಬಂದು ವಾಸ ಮಾಡ್ತಾ ಇರ್ತಾರಂತಾನೆ ಅನಧಿಕೃತವಾಗಿ ಅದು ಸ್ಲಮ್ ಅಂತ ಡಿಕ್ಲೇರ್ ಆಗಿದೆ. ಗೌರ್ಮೆಂಟಿಂದೆಲ್ಲ ಪ್ರೋಸೆಸ್ ಆಗಿದೆ. ಆಮೇಲೆ ನಮ್ಮ ಉಪವಿಭಾಗ ಮಟ್ಟದ್ದು ಕ್ವಾರ್ಟರ್ಲಿ ಮೀಟಿಂಗ್ ಆಗ್ತಾ ಇರುತ್ತೆ. ನಮ್ಮ ಇವರು ಸದಸ್ಯರು ಕೂಡ ಲಾಸ್ಟ್ ಮೀಟಿಂಗಲ್ಲಿ, ನಮ್ಮದು ರೀಸೆಂಟ್ಲಿ ಲಾಸ್ಟ್ ಮೀಟಿಂಗ್ ಆಯಿತು ಜೂನ್ ಮಂತಲ್ಲಿ, ಅವಾಗೂ ಇದ್ರ ಬಗ್ಗೆ ಅವರು ಪ್ರಸ್ತಾಪ ಮಾಡಿದ್ದಾರೆ. ಮಳೆಗಾಲದಲ್ಲಿ ಈ ಥರ ತೊಂದರೆ ಆಗೋ ಚಾನ್ಸಸ್ ಇದೆ ಅಂತ. ಕಂಪ್ಲೀಟ್ ಆಗಿ ನಮ್ಮ ಸಿರ್ಸಿ ಟೌನ್ದು ಯಾವುದು SC ST ಕಾಲೋನೀಸ್ದು ಈ ಥರ ಅತಿಕ್ರಮಣದ ಗಣೇಶ್ ನಗರದ ಮಾತ್ರ 3.5 CR ಆಗಿದೆ. 3.5 CR ಅಲ್ಲಿ ಕಳಿಸಿದ್ದಾರೆ. ಅದು ಅಪ್ರೂವ್ ಆಗಿ ಬರ್ಬೇಕು ಒಂದು. ಅವ್ರು ಹೇಳಿದಾಗೆ ಅವರಲ್ಲಿ ಫಂಡ್ಸ್ ಅವೈಲಬಿಲಿಟಿ ಇದ್ರೆ ಅವ್ರು ಮಾಡ್ತಾರೆ. ಈಗ.
ಶಿರಸಿಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಎಂಇಎಸ್ನ ಆರ್ಎನ್ ಶೆಟ್ಟಿ ಪಾಲಿಟೆಕ್ನಿಕ್ ವಿದ್ಯಾರ್ಥಿಗಳು 2025ರಲ್ಲಿ ನಡೆದ ಡಿಸಿಇಟಿ ಪರೀಕ್ಷೆಯಲ್ಲಿ ಉತ್ತಮ ರ್ಯಾಂಕ್ ಗಳಿಸುವ ಮೂಲಕ ಗಮನಾರ್ಹವಾದ ಸಾಧನೆ ಮಾಡಿದ್ದಾರೆ. ಎಲೆಕ್ಟ್ರಾನಿಕ್ ಮತ್ತು ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ನಂದನ್ ಪೂಜಾರಿ 88, ಭರತ್ ಹೆಗಡೆ 102, ಹಿಮಾಂಶು ಭಟ್ 290 ಹಾಗೂ ಪ್ರವೀಣ್ ಅಡಿಗಣ್ಣನವರ್ 944 ಮತ್ತು ಎಲೆಕ್ಟ್ರಿಕಲ್ ಹಾಗೂ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಭಾಗದಲ್ಲಿ ಸುಮಂತ್ ಹೆಗಡೆ 145, ಆದಿತ್ಯ ಬೋಡೆ 186, ಗಂಗಾಧರ್ 576 ರ್ಯಾಂಕ್ ಪಡೆದಿದ್ದಾರೆ. ವಿದ್ಯಾರ್ಥಿಯ ಸಾಧನೆಗೆ ಎಂಎಸ್ ಅಧ್ಯಕ್ಷ ಜಿಎಂ ಹೆಗಡೆ ಮುಳಕಂಡ, ಉಪಸಮಿತಿ ಚೇರ್ಮನ್ ಎಲ್ಆರ್ ಹೆಗಡೆ ಹಾಗೂ ಕಾಲೇಜಿನ ಸಿಬ್ಬಂದಿಗಳು ಅಭಿನಂದನೆ ವ್ಯಕ್ತಪಡಿಸಿದ್ದಾರೆ.
ಇಪಿಎಸ್ 95ರ ಪೆನ್ಷನ್ ಸ್ಕೀಮ್ ಅಡಿಯಲ್ಲಿ ಬರುವಂತಹ ಖಾಸಗಿ ಕಂಪನಿ, ಕಾರ್ಪೊರೇಷನ್, ಸಹಕಾರಿ ಸೊಸೈಟಿ ಹೀಗೆ ಅನೇಕ ಕಂಪನಿಗಳಲ್ಲಿ ನಿವೃತ್ತರಾದ ನೌಕರರು ನಿವೃತ್ತಿ ವೇತನವನ್ನು 1000 ರೂಪಾಯಿನಿಂದ 1500 ರೂಪಾಯಿ ವೇತನ ಪಡೆಯುತ್ತಿದ್ದು, ಇದರಿಂದ ನಮ್ಮ ಜೀವನ ನಿರ್ವಹಣೆ ಹಾಗೂ ಔಷಧೋಪಚಾರಕ್ಕೆ ಸಾಕಾಗುತ್ತಿಲ್ಲ. ಆದ್ದರಿಂದ ಈ ನಿವೃತ್ತಿ ವೇತನವನ್ನು ಕನಿಷ್ಠ 7500 ರೂಪಾಯಿಗೆ ಹೆಚ್ಚಿಸುವಂತೆ ಕೇಂದ್ರ ಸಚಿವರಲ್ಲಿ ಧ್ವನಿ ಎತ್ತಬೇಕೆಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಒತ್ತಾಯಿಸಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ನಿವೃತ್ತ ನೌಕರರ ಸಂಘದಿಂದ ಮನವಿ ನೀಡಲಾಯಿತು.
ಈಗ ನಾನು ಈಗ ವಿಷಯ ನಂಗೆ ಗೊತ್ತಾಯ್ತು. 21ನೇ ತಾರೀಕಿಂದ ಲೋಕಸಭಾ ಅಧಿವೇಶನ ಪ್ರಾರಂಭ ಆಗ್ತದೆ. ಈ ಪ್ರಾರಂಭ ಆಗುವ ಈ ಸಂದರ್ಭದಲ್ಲಿ ನಾನು ಕೇಂದ್ರದ ಕಾರ್ಮಿಕ ಸಚಿವರು ಮನ್ಸುಖ್ ಮಾಂಡವೀಯ ಅವರಿಗೆ ವೈಯಕ್ತಿಕವಾಗಿ ಪತ್ರ ಮಾಡಿ ಅದನ್ನು ಕೊಟ್ಟು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಈ ಸಲದ ಬಜೆಟ್ನಲ್ಲಿ ಮುಖ್ಯ ಪ್ರಧಾನಮಂತ್ರಿಗಳು, ನಮ್ಮ ಹಣಕಾಸಿನ ಸಚಿವರು ಕೆಲವು ವಿಷಯವನ್ನೆಲ್ಲ ಪ್ರಸ್ತಾಪಿಸಿದ್ದಾರೆ. ಆದ್ರೆ ಅದನ್ನ ಜಾರಿ ತರೋದ್ರ ಬಗ್ಗೆ ಏನು ಬೇಕೋ ಆ ಅನುಕೂಲ ಮಾಡೋದಕ್ಕೆ ನಾನು ಅವ್ರ ಜೊತೆ ಮಾತಾಡಿ ಹೇಳ್ತೀನಿ.
ಯಾರ ಕಾಲದಲ್ಲಿ ಆಗದೆ ಇರೋದು ನಿಮ್ಮ ಕಾಲದಲ್ಲಿ ಆಗಿದೆ.
ಈಗ ಯಾರ ಕಾಲದಲ್ಲೆಲ್ಲ ಬರ್ರ ಮಾತಾಡ್ತೇನೆ ಮತ್ತು ಮನ್ಸುಖ್ ಮಾಂಡವೀಯ ಅವರಿಗೂ ಮಾತಾಡ್ತೇನೆ. ಶೋಭಾ ಕರಂದ್ಲಾಜೆ ಅವರು ಈಗಾಗಲೇ ಈ ಕುರಿತಂತೆ ಮಾತಾಡಿದ್ದಾರೆ ಅವರು. ನಿಮ್ಮ ಪರವಾಗಿ ಪ್ರಧಾನಮಂತ್ರಿಗಳು ಇದ್ದೇ ಇದ್ದಾರೆ. ಅವರದ್ದು ಈ ಅನುಕೂಲ ಮಾಡ್ಲಿಕ್ಕೆ ಏನು ಪ್ರಯತ್ನ ಬೇಕೋ ಅದು ಮಾಡೋಣ.
ಈ ಕಡೆ ನೋಡಿ ಸರ್, ಈ ಕಡೆ.
ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಇಂದು ನಗರದ ತಹಸೀಲ್ದಾರ್ ಕಚೇರಿಯ ಸಭಾಂಗಣದಲ್ಲಿ ಬನವಾಸಿ ಹೋಬಳಿ ವ್ಯಾಪ್ತಿಯ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಸಭೆಯಲ್ಲಿ ಶಾಸಕರು ವಿವಿಧ ಇಲಾಖೆಗಳ ಅಧಿಕಾರಿಗಳಿಂದ ಬನವಾಸಿ ಹೋಬಳಿಯಲ್ಲಿ ನಡೆಯುತ್ತಿರುವ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಪ್ರಗತಿಯ ಕುರಿತು ವಿವರವಾದ ಮಾಹಿತಿಯನ್ನು ಪಡೆದುಕೊಂಡರು. ಪ್ರತಿ ಯೋಜನೆಯ ನಿರ್ವಹಣೆ, ಸ್ಥಿತಿಗತಿ ಮತ್ತು ಪೂರ್ಣಗೊಳಿಸುವ ಅವಧಿ ಕುರಿತು ಸ್ಪಷ್ಟನೆ ನೀಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಇತ್ತೀಚೆಗೆ ಸುರಿದ ಭಾರಿ ಮಳೆಯಿಂದಾಗಿ ಉಂಟಾಗಬಹುದಾದ ಯಾವುದೇ ಅಹಿತಕರ ಪರಿಸ್ಥಿತಿಗಳನ್ನು ತಪ್ಪಿಸಿಕೊಳ್ಳುವ ನಿಟ್ಟಿನಲ್ಲಿ ಮುಂಜಾಗೃತಾ ಕ್ರಮವನ್ನು ಕೈಗೊಳ್ಳುವಂತೆ ಸೂಚಿಸಿದರು. ಈ ಸಭೆಯಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು, ತಾಲೂಕು ಮತ್ತು ಹೋಬಳಿ ಮಟ್ಟದ ಅಧಿಕಾರಿಗಳು, ಬನವಾಸಿ ಹೋಬಳಿಯ ವಿವಿಧ ಗ್ರಾಮ ಪಂಚಾಯಿತಿಗಳ ಪ್ರತಿನಿಧಿಗಳು ಭಾಗವಹಿಸಿದರು. ಅಬ್ಬಬ್ಬ, ಏನ್ರಿ ರಸ್ತೆ ಇದು? ವಾರ್ಡ್ ಸದಸ್ಯರನ್ನು ಹುಡುಕುವಂತಿದೆಯಲ್ಲ. ಇಲ್ಲ, ಭತ್ತ ಬೆಳೆಯುವುದಾದರೆ ಕೆಸರು ಗದ್ದೆಯಾದಂತಹ ಈ ರಸ್ತೆಯನ್ನು ಗೇಣಿಗೆ ಕೊಡುವಂತಿದೆ. ಪೌರಾಯುಕ್ತರೇ, ದಯವಿಟ್ಟು ನೀವಾದರೂ ನೋಡಿ. ಒಮ್ಮೆ ಹತ್ತಿರದಿಂದಲ್ಲವಾದರೂ ದೂರದಿಂದಾದರೂ ನೋಡಿ. ಹೌದು, ಇದು ಗಣೇಶ್ ನಗರದ 1ನೇ ವಾರ್ಡಿಗೆ ಬರುವ ನಾಗೇಶ್ ಶೆಟ್ಟಿ ಕಾಲೋನಿಯಲ್ಲಿ ಬರುವ ರಸ್ತೆ ದುಸ್ಥಿತಿ. ಇಂತಹ ಒಂದು ರಸ್ತೆ ಬಹುಶಃ ಯಾವುದೇ ಗ್ರಾಮೀಣ ಭಾಗದಲ್ಲಿಯೂ ನೋಡಲು ಸಿಗದಂತಹ ರಸ್ತೆ. ಅಂತಹ ರಸ್ತೆಯನ್ನು ನಾವು ಶಿರ್ಸಿಯಂತಹ ನಗರದಲ್ಲಿ ನೋಡುತ್ತಿದ್ದೇವೆ ಎಂದರೆ ಇದಕ್ಕೆ ದೇವರೇ ಗತಿ ಎಂದರೆ ತಪ್ಪೇ ಇಲ್ಲ. ಈ ರಸ್ತೆಯಲ್ಲಿ 14ಕ್ಕೂ ಹೆಚ್ಚಿನ ಮನೆಗಳಿದ್ದು ಯಾರೂ ಕೂಡ ಹೊರಗೆ ಬಾರದ ಪರಿಸ್ಥಿತಿ ಎದುರಾಗಿದೆ. ಇಲ್ಲಿ ಭಾರೀ ಗಾತ್ರದ ವಾಹನ ಸಂಚರಿಸಿ ರಸ್ತೆ ಹಾಳಾಗಿದೆ ಎನ್ನುವ ಮಾತು ಕೇಳಿ ಬಂದಿದೆ. ಹಾಗಾದರೆ ನಗರಸಭೆಯವರು ತಮ್ಮ ರಸ್ತೆ ಹಾಳು ಮಾಡಿದವರ ಮೇಲೆ ಏಕೆ ಕ್ರಮ ಜರುಗಿಸುತ್ತಿಲ್ಲ ಎನ್ನುವ ಪ್ರಶ್ನೆ ಎದುರಾಗಿದೆ. ಆದ್ದರಿಂದ ವಾರ್ಡ್ ಸದಸ್ಯರು ಕೂಡಲೇ ತಕ್ಕ ಮಟ್ಟಿಗೆ ನಡೆದುಕೊಂಡು ಹೋಗುವುದಕ್ಕಾದರೂ ರಸ್ತೆ ಸರಿಪಡಿಸಬೇಕೆಂದು ಆ ರಸ್ತೆಯ ನಿವಾಸಿಗರು ಕೈಮುಗಿದು ವಿನಂತಿ ಮಾಡಿದ್ದಾರೆ. ಸಿರ್ಸಿ ಉಪವಿಭಾಗ ಅಧಿಕಾರಿ ಕುಮಾರಿ ಕಾವ್ಯರಾಣಿಯವರು ದಿಢೀರಾಗಿ ಸಿದ್ದಾಪುರ ತಾಲೂಕಿನ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಗೆ ಭೇಟಿ ನೀಡಿ ಅಲ್ಲಿಯ ಮಕ್ಕಳೊಂದಿಗೆ ಚರ್ಚೆ ನಡೆಸಿ ವಸತಿ ಶಾಲೆಯ ವ್ಯವಸ್ಥೆಯ ಬಗ್ಗೆ ವಿಚಾರಣೆ ನಡೆಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಎಂಆರ್ ಕುಲಕರ್ಣಿ ಮತ್ತು ಶಾಲೆಯ ಉಸ್ತುವಾರಿಗಳು ಹಾಜರಿದ್ದರು. ಅಂತಾರಾಷ್ಟ್ರೀಯ ಜಾವ್ಲಿನ್ ಕ್ರೀಡಾಪಟು ಮತ್ತು ತರಬೇತುದಾರ ಕಾಶಿನಾಥ್ ನಾಯ್ಕ್ ಇವರು ತಮ್ಮ ದೊಡ್ಡಪ್ಪನಾದ ಬೆಂಗ್ಲೆ ಗ್ರಾಮದ ಜಟ್ಟಪ್ಪ ಹೊನ್ನಪ್ಪ ನಾಯ್ಕ್ ನೆನಪಿನಾರ್ಥವಾಗಿ ಅತಿಕ್ರಮಣ ಹೋರಾಟಗಾರರ ನಾಯಕ ರವೀಂದ್ರ ನಾಯ್ಕ್ ಅವರ ದಶಲಕ್ಷ ಗಿಡ ನೆಡುವ ಅಭಿಯಾನಕ್ಕೆ 1000 ಗಿಡಗಳನ್ನು ನೀಡಿರುವುದಾಗಿ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ. ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳೇ ಎಲ್ಲಿದ್ದೀರಿ? ನಿಮಗೆ ಪ್ರಯಾಣಿಕರ ಸಮಸ್ಯೆ ತಿಳಿಯುತ್ತಿಲ್ಲವೇ? ನಿಗದಿಪಡಿಸಿದ ಸಮಯಕ್ಕಿಂತ ಗಂಟೆ ಗಂಟಲೆ ತಡವಾಗಿ ಬಿಟ್ಟರೆ ಮಳೆಗಾಲದಲ್ಲಿ ರಾತ್ರಿ ಸಂಚರಿಸುವ ಮಹಿಳೆಯರ ಕಥೆಯೇನು? ಮಳೆಗಾಲದಲ್ಲಿ ಯಾವಾಗ ಮರ ಬೀಳುತ್ತೋ, ಯಾವಾಗ ಕರೆಂಟ್ ಹೋಗುತ್ತೋ ಗೊತ್ತಿಲ್ಲ. ಪ್ರತಿದಿನ ಹೀಗೆ ಆಗುತ್ತಿದ್ದರೆ ಹೇಗೆ? ಇಂದು ಕೂಡ ರಾತ್ರಿ 8:15ಕ್ಕೆ ಬಿಡಬೇಕಾಗಿದ್ದ ಗೋಳಿಮಕ್ಕಿ ಬಸ್ ಇನ್ನೂ ಬಿಟ್ಟಿಲ್ಲ. ತಡವಾಗಿ ಬಸ್ ಬಂದರೂ ಹಾಳಾಗಿದೆ ಎಂದು ರಿಪೇರಿ ಮಾಡುತ್ತಿದ್ದಾರೆಂದರೆ ಪ್ರಯಾಣಿಕರು ನಿಮ್ಮ ಸಂಸ್ಥೆ ಮೇಲೆ ಹೇಗೆ ಭರವಸೆ ಇಡಬೇಕು? ಇದು ನಮ್ಮ ಕಳಕಳಿ ಅಲ್ಲ, ಪ್ರಯಾಣಿಕರು ನೊಂದು ಮಾತನಾಡುತ್ತಿರುವುದು. ಇತ್ತೀಚೆಗಂತೂ ಇದು ಕಾಮನ್ ಆಗಿದೆ. ಸಮಯಕ್ಕೆ ಸರಿಯಾಗಿ ಬಸ್ ಬಿಡುತ್ತಿಲ್ಲ ಎನ್ನುವ ಮಾತು ಪ್ರಯಾಣಿಕರಿಂದ ಕೇಳಿ ಬರುತ್ತಿದೆ. ಹಾಗಾದರೆ ಡಿಸಿ ಈ ಬಗ್ಗೆ ಗಮನ ಹರಿಸುತ್ತಿಲ್ಲವೇ? ಇಲ್ಲಿ ನೋಡಿ ಪ್ರಯಾಣಿಕರ ಗೋಳು.
ಅಲ್ರಿ ಸರ್, 15 ದಿನ ಆಯ್ತಂತಲ್ಲ, ಈಗ ದಿನ ಇದೇ ರೀಸನ್ ಕೊಡ್ತಾ ಇದ್ದೀರಿ ಅಂತಲ್ಲ.
ಗಾಡಿಗಳದ್ದು ಸಮಸ್ಯೆಗಳಿದಾವೆ ಈಗ.
ಈಗ ಏನು ಬೇರೆ ಗಾಡಿ ಹಾಕ್ತಿರೋ ಏನ್ ಮಾಡ್ತಿರೋ ಈಗ?
ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ, ಅದು
ಸ್ಟಾರ್ಟ್ ಆಗ್ತಾ ಇಲ್ಲ ಗಾಡಿ.
ಸ್ಟಾರ್ಟ್ ಮಾಡೋದು ಆಗ್ತದೆ ಏನು? ಅದನ್ನು
ಆಗುದಿಲ್ಲ ಬ್ಯಾಟ್ರಿ ಇದೇ ಇಲ್ಲ,
ಟಾಬ್ಲೆಟು ಆಗ್ತಾ ಇಲ್ಲ, ಜಪ್ತಾ ಇದ್ದ.
ಬ್ಯಾಟ್ರಿ ಏನ ಮಾಡ್ಸಾಯ್ತಿ
ಮಾರ್ರೆ.
ಮತ್ತಿಘಟ್ಟ ಜಲಪಾತದಲ್ಲಿ ಆಕಸ್ಮಿಕವಾಗಿ ಜರಿದು ಬಿದ್ದು ಮೃತಪಟ್ಟ ಉಂಚಳ್ಳಿ ಗ್ರಾಮದ ಯುವಕ ಪವನ್ ಗಣಪತಿ ಜೋಗಿ ಅವರ ಮನೆಯವರಿಗೆ ಇತ್ತೀಚೆಗೆ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಭೇಟಿ ನೀಡಿ ಕುಟುಂಬಸ್ಥರಿಗೆ ಪರಿಹಾರ ಧನವನ್ನು ಒದಗಿಸುವ ಭರವಸೆಯನ್ನು ನೀಡಿದರು. ಶಾಸಕರು ಕೊಟ್ಟ ಮಾತಿನಂತೆ ಮೃತ ಯುವಕನ ಮನೆಗೆ ಪುನಃ ಭೇಟಿ ನೀಡಿ 5 ಲಕ್ಷ ರೂಪಾಯಿ ಮೊತ್ತದ ಪರಿಹಾರ ಧನದ ಚೆಕ್ ವಿತರಿಸಿ ಕುಟುಂಬದವರ ಜೊತೆ ಮಾತುಕತೆ ನಡೆಸಿ ಸಾಂತ್ವನ ಹೇಳಿದರು ಹಾಗೂ ಧೈರ್ಯ ತುಂಬಿದರು. ಈ ಸಂದರ್ಭದಲ್ಲಿ ಎಸಿ ಕುಮಾರಿ ಕಾವ್ಯರಾಣಿ, ಡಿವೈಎಸ್ಪಿ ಗೀತಾ ಪಾಟೀಲ್, ಬನವಾಸಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಗಣಪತಿ ನಾಯ್ಕ್ ಇತರರು ಉಪಸ್ಥಿತರಿದ್ದರು.
ಈ ಕೆಲಸ ಮಾಡಲಿ ಕುಟುಂಬಕ್ಕೆ ಭಗವಂತ ಶಾಂತಿಯನ್ನು ಕೊಡಲಿ, ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ. ಎಲ್ರಿಗೂ ನಮಸ್ಕಾರ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.